ಆತ್ಮೀಯ ವೀಕ್ಷಕ ಬಂಧುಗಳೇ, PATIL NEWZ ALERT ಸುದ್ದಿವಾಹಿನಿಗೆ ತಮ್ಮನ್ನು ಆತ್ಮೀಯವಾಗಿ ಸ್ವಾಗತ, ಸುಸ್ವಾಗತ, ನಮಸ್ಕಾರ. ರಾಯಚೂರು ಜಿಲ್ಲೆಯ ಮಾನ್ವಿ ಪಟ್ಟಣದ ಇಸ್ರೋ ಕಂಪ್ಯೂಟರ್ನಲ್ಲಿ ನಡೆದ ಮಾನ್ಯ ಪ್ರಧಾನಮಂತ್ರಿಗಳ ವಿಶ್ವಕರ್ಮ ಯೋಜನೆಯ ಏಳು ದಿನಗಳ ಕಾಲ ಕಾರ್ಯಾಗಾರದ ಶಿಬಿರದ ಸಮಾರೋಪ ಸಮಾರಂಭ ಇಂದು ನಡೆಯಿತು. ಈ ಒಂದು ಯೋಜನೆಯು ಕೇಂದ್ರ ಸರ್ಕಾರದ ಮಹತ್ವಪೂರ್ಣ ಮಹತ್ವಾಕಾಂಕ್ಷಿ ಯೋಜನೆಯಾಗಿದ್ದು, ಅದಕ್ಕೋಸ್ಕರ ಸೆಪ್ಟೆಂಬರ್ ಹದಿನೇಳು ಎರಡು ಸಾವಿರದ ಇಪ್ಪತ್ತ್ಮೂರರಂದು ಇಡೀ ದೇಶಕ್ಕೆ ಲೋಕಾರ್ಪಣೆಯನ್ನು ಮಾನ್ಯ ಪ್ರಧಾನಮಂತ್ರಿಯವರು ನೆರವೇರಿಸಿ, ಒಟ್ಟು ಈ ದೇಶ ಇರತಕ್ಕಂಥ ಯುವಕರು ಯಾರೇ ಇರಲಿ ಎಲ್ಲರಿಗೂ ಉದ್ಯೋಗ ಅವಕಾಶ, ಸ್ವಾವಲಂಬಿ ಜೀವನ ಮಾಡಲು ಈ ಒಂದು ಯೋಜನೆ ಪರಿಪೂರ್ಣವಾಗಿದೆ ಅಂತಂದು ಇಸ್ರೋ ಕಂಪನಿಯ ಮುಖ್ಯಸ್ಥರು ಈ ಒಂದು ಶಿಬಿರದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಹತ್ತು ಹಲವಾರು ಜನರಿಗೆ ಮಾಹಿತಿಯನ್ನು ಒದಗಿಸಿಕೊಟ್ರು. ಈ ಒಂದು ತರಬೇತಿಯು ತಮ್ಮ ಜೀವನೋದ್ದಕ್ಕೂ ಉಜ್ವಲವಾಗಲಿ, ಪ್ರಜ್ವಲವಾಗಲಿ, ತಮ್ಮ ಜೀವನಕ್ಕೆ ಅಡಿಪಾಯವನ್ನು ತಂದುಕೊಟ್ಟಿರ್ತಕ್ಕಂಥ ಮಹತ್ವಾಕಾಂಕ್ಷೆಯ ಜೀವನವನ್ನು ಯಶಸ್ವಿಯ ಪಥದಲ್ಲಿ ಸಾಗಲಿ ಅಂತಂದು ಈ ಒಂದು ಯೋಜನೆಯಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಹತ್ತು ಹಲವಾರು ಜನರಿಗೆ, ತರಬೇತುದಾರರಿಗೆ ತರಬೇತಿ ಮುಖ್ಯಸ್ಥರು ಕರೆಯನ್ನು ಕೊಟ್ಟರು.
ಕೊಳ್ಳಿ. ಆಮೇಲೆ ಬಂದಂತ ದುಡ್ಡನ್ನ ಸರಿಯಾಗಿ ಬಳಕೆ ಮಾಡ್ಕೊಳ್ಳಿ. ಯಾವುದೇ ಕಾರಣಕ್ಕ ವ್ಯರ್ಥ ಮಾಡಬೇಡ್ರಿ. ಯಾಕಂದ್ರೆ ದುಡ್ಡು ಬರೋದು ಬಹಳ ಕಷ್ಟ, ಹೋಗೋದು ಬಹಳ ಸುಲಭ. ಇವತ್ತೇ ಹೋಗಿ ಯಾರಿಗೋ ಏನೋ ಫೋನ್ ಪೇ ಮಾಡಿಬಿಟ್ರೆ ಹದಿನೈದು ಸಾವಿರ, ಇಪ್ಪತ್ತು ಸಾವಿರ, ಒಂದ್ ಲಕ್ಷ ಹೋಗ್ಬಿಡ್ತಾವ. ಅದೇ ಹದಿನೈದು ಸಾವಿರ ನಾನು ದುಡಿಬೇಕಂತ ನಿಂತಾಗ ಬಹಳ ಕಷ್ಟ ಪಡ್ಬೇಕಾಗುತ್ತೆ. ಅದಕ್ಕಾಗಿ ದಯವಿಟ್ಟು ಆ ಶ್ರಮವನ್ನ ಅರ್ಥ ಮಾಡ್ಕೊಂಡು ವ್ಯರ್ಥ ಮಾಡದೆ ನಿಮ್ಮ ನಿಮ್ಮ ಖರ್ಚುಗಳಿಗೆ ಅದನ್ನ ಬಳಸ್ಕೊರಿ ಅಂತ ಹೇಳ್ತಾ, ಆಮೇಲೆ ಇಲ್ಲಿ ಬಂದವರಿಗೆ ನಾನು ನನ್ನ ಕಡೆಯಿಂದ ದುಡ್ಡು ಬರಂಗ್ ಮಾಡ್ತೀನಿ ಅಥವಾ ದುಡ್ಡು ಕೊಡ್ತೀನಿ ಅಂತ ಮಾತು ಕೊಡಲ್ಲ, ಅದು ನನ್ನ ಅಧಿಕಾರ ಅಲ್ಲ. ಆದ್ರೆ ಪ್ರತಿಯೊಬ್ಬರಿಗೂ ದುಡ್ಡು ಬರೋ ತನಕ ನಾನು ಸಹಾಯ ಮಾಡ್ತೀನಿ. ಅದೇನೇ ಆಗಿರ್ಬೋದು, ನಿಮ್ಮ ಫೈಲ್ ಎಲ್ಲೋ ಬಂದಿದೆ, ಸೆಕೆಂಡ್ ಸ್ಟೇಜ್ ಬಂದಿದೆ, ನನ್ನಲ್ಲಿ ನೆಟ್ವರ್ಕ್ ಇಂದ ಎಷ್ಟು ತಿಳಿಲಿಕ್ಕೆ ಸಾಧ್ಯನೋ ಅಷ್ಟರ ಮಟ್ಟಿಗೆ ನಾನು ಅದನ್ನ ತಿಳಿದು ಹೆಲ್ಪ್ ಮಾಡಿ ಮುಂದಿನ ಕಾರ್ಯಕ್ರಮಕ್ಕೆ ಅಥವಾ ಮುಂದಿನ ಒಂದು ನಿಮ್ಮ ಆ, ಏನು ಲೋನ್ ತಗೋಬೇಕಾ, ಏನ್ ತಗೋಬೇಕಾ, ಆ ಮಾಹಿತಿ ಬರುವವರೆಗೆ ನಾನು ನಿಮ್ಗೆ ಸಹಾಯಕನಾಗಿರ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, thank you so much once again. Thank.
ಸಲಹುವನು ಅದಕ್ಕೆ ಸಂಶಯವಿಲ್ಲ. ಎಲ್ಲರನ್ನು ಸಲಹುವನು ಅದಕ್ಕೆ ಸಂಶಯವಿಲ್ಲ. ತಲ್ಲಣಿಸದಿರು ಕಂದೆ ತಾಳು ಮನವೇ, ಬೆಟ್ಟದ ತುದಿಯಲ್ಲಿ ಹುಟ್ಟಿರುವ ವೃಕ್ಷಕ್ಕೆ ಕಟ್ಟೆಯನು ಕಟ್ಟಿ ಎರೆದವರು ಯಾರೋ? ಹುಟ್ಟಿಸಿದ ಸ್ವಾಮಿತ ಹೊಣೆಗಾರನಾಗಿರಲು ಗಟ್ಟಾಗಿ ಸಲಹುವನೋ, ಅದಕ್ಕೆ ಸಂಶಯವಿಲ್ಲ.